ಕರ್ನಾಟಕದ ಇತಿಹಾಸದಲ್ಲಿ ಮತ್ತೆ ಧೂಳೆಬ್ಬಿಸಲು ಹಾಗೂ ಯುವಕರ ಮನರಂಜನೆಗಾಗಿ the one and only action prince Dhruva ಸರ್ಜಾರವರು the ಮಾರ್ಟಿನ್ ಚಿತ್ರದ ಮೂಲಕ ತೆರೆಗೆ ಬರಲಿದ್ದಾರೆ. ನಿಮ್ಮ ಅಭಿಪ್ರಾಯಕ್ಕಾಗಿ ಮತ್ತು ನಿಮ್ಮ ಆಯ್ಕೆಗಾಗಿ ಜುಲೈ ಇಪ್ಪತ್ತರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಪೋಲಿಂಗ್ ಪ್ರಾರಂಭವಾಗಲಿದೆ ಮತ್ತು ಜುಲೈ ಇಪ್ಪತ್ತೊಂದರ ರಾತ್ರಿ ಹನ್ನೆರಡು ಗಂಟೆಯವರೆಗೆ ನಿಮಗೆ ವೋಟಿಂಗ್ ಹಾಕಲು ಅವಕಾಶವಿರಲಿದೆ. ಜುಲೈ ಇಪ್ಪತ್ತೆರಡರಂದು ಫಲಿತಾಂಶ ಬರಲಿದೆ. ಹಾಗಾದರೆ ನಿಮ್ಮ ಆಯ್ಕೆಯನ್ನು ಸಕ್ರಿಯಗೊಳಿಸಲು ನಿಮ್ಮ ಮೊಬೈಲ್ನಲ್ಲಿರುವ ಗೂಗಲ್ ವೆಬ್ಸೈಟ್ಗೆ ಹೋಗಿ ನಂತರ ಅದರಲ್ಲಿ Martin the movie dot com ಎಂದು ಟೈಪ್ ಮಾಡಿ. ನಂತರ ಕೆಳಕಂಡಂತೆ ಮೊಬೈಲ್ ನಂಬರ್, ಸ್ಟೇಟ್ ಹಾಗೂ ಜೆಂಡರನ್ನು ಫಿಲ್ ಮಾಡಿ. ನಂತರ ನಿಮ್ಮ ಮೊಬೈಲ್ಗೆ ಬಂದಿರುವ ಒ ಟಿ ಪಿಯನ್ನು ಫಿಲ್ ಮಾಡಿ. ಹಾಗೂ ನಂತರ ಇಲ್ಲಿ ಕಾಣು ಕಾಣುತ್ತಿರುವಂತಹ ಆಯ್ಕೆಗಳ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗುವಂಥ ಆಯ್ಕೆಯನ್ನು ಚೂಸ್ ಮಾಡಿದರೆ ಸಾಕು. ನಂತರ ಕೆಳಗಡೆ ಹಲವಾರು ರಾಜ್ಯಗಳಿಂದ ಬಂದಿರುವಂಥ ವೋಟಿಂಗ್ ಪರ್ಸೆಂಟೇಜನ್ನು ನೀವು ಕಾಣಬಹುದು. ಅದರ ಜೊತೆಗೆ ಜೆಂಡರ್ ವೈಸ್ ವೋಟಿಂಗ್ ಪರ್ಸೆಂಟೇಜನ್ನು ಕೂಡ ನೀವು ಕಾಣಬಹುದು. ಇದರಲ್ಲಿರುವ ಅತಿ ಹೆಚ್ಚು ವೋಟಿಂಗ್ ಪಡೆದಿರುವ ಆಯ್ಕೆ ತೆರೆಗೆ ಬರಲಿದೆ. Be ready to vote. ನಿಮ್ಮ ಆಯ್ಕೆ ನಿಮ್ಮ ಮುಂದೆ. ಧನ್ಯವಾದಗಳು.